ಸುಂಟಿಕೊಪ್ಪದ ಕಲ್ಲೂರು ನಿವಾಸಿ ಪ್ರಶಾಂತ್ ಅವರು ನಿರ್ಮಿಸಿರುವ ಕಂಗ್ರಾಜುಲೇಷನ್ಸ್ ಬ್ರದರ್ ಸಿನಿಮಾದ ಟೀಸರ್ ಬಿಡುಗಡೆ ಕಾರ್ಯಕ್ರಮ ಕುಶಾಲನಗರ ವಿವೇಕಾನಂದ ಕಾಲೇಜು ಆವರಣದಲ್ಲಿ ನಡೆಯಿತು. ಕೊಡ್ಲಿಪೇಟೆ ಕಿರಿಕೊಡ್ಲಿ ಮಠಾಧೀಶರಾದ ಸದಾಶಿವ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಪ್ರತಾಪ್ ಗಂಧರ್ವ ನಿರ್ದೇಶಿಸಿರುವ ಸಿನಿಮಾದ ಟೀಸರ್ ಬಿಡುಗಡೆ, ಹಾಡುಗಳ ಪ್ರದರ್ಶನ ನಡೆಯಿತು. ಕೊಡಗಿನ ಯುವ ಪ್ರತಿಭೆ ಪ್ರಶಾಂತ್ ಕಲ್ಲೂರು ಅವರು ನಿರ್ಮಿಸಿರುವ ಚಿತ್ರಕ್ಕೆ ಶುಭ ಕೋರಿದ ಸದಾಶಿವ ಸ್ವಾಮೀಜಿ ಅವರು, ಚಿತ್ರ ಯಶಸ್ವಿಯಾಗಲು ಯುವ ಸಮೂಹ ಚಿತ್ರಮಂದಿರಕ್ಕೆ ಭೇಟಿ ನೀಡಿ ಚಿತ್ರ ವೀಕ್ಷಿಸಿ ಪ್ರೋತ್ಸಾಹಿಸಬೇಕಿದೆ ಎಂದರು.
ಇದೊಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಿರ್ತಕ್ಕಂಥದ್ದು. ಅದು ಕೂಡ ಯಾಕಾಗಿ ಕೊಡಗಿಗೆ ಬಂದಿದ್ದಾರೆ ಅಂತ ಅವ್ರು ಆಗಲೇ ಹೇಳಿದ್ದಾರೆ. ಕೊಡಗಿನ ಮಣ್ಣಿನ ಮಗ, ಇಲ್ಲೇ ನಿಮ್ಮ ಸುಂಟಿಕೊಪ್ಪ ಕಲ್ಲೂರಿನ ಪ್ರಶಾಂತ್ರವರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಚಲನಚಿತ್ರ ಈಗ ಇದೇ 21ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಅದಕ್ಕೆ ಶುಭ ಕೋರುವ ಎಲ್ಲ ಕಡೆ ಶುಭ ಕೋರಿದ್ರು ಕೂಡ ಕೊಡಗಿನಲ್ಲಿ ಅದನ್ನು ಶುಭ ಕೋರಿದರೆ ನಿಜಕ್ಕೂ ಕೂಡ ಆ ಚಿತ್ರ ಯಶಸ್ವಿಯಾಗಿ ನಡೀತದೆ ಅಂತ ಹೇಳ್ತಕ್ಕಂಥ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಇಲ್ಲಿಗೆ ಬಂದಿದ್ದಾರೆ. ಅದು ಕೂಡ ಇಲ್ಲಿ ವಿವೇಕಾನಂದ ಕಾಲೇಜಿನಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅವರಾಗಲೇ ಹೇಳ್ತಾ ಇದ್ರು, ಯಾಕೆ ಬಂದಿದ್ದೀವಿ ಇಲ್ಲಿ ಅಂದ್ರೆ ನೀವೆಲ್ಲ ಸುಂದರವಾಗಿದ್ದೀರಿ, ನೀವು ಕೂಡ ಚಲನಚಿತ್ರಕ್ಕೆ ಆಯ್ಕೆ ಆದ್ರೂ ಆಗ್ಬೋದು ಅಂತ. ಆಗ್ಬೋದು, ಯಾರ್ಯಾರು ಏನೇನು ಒಳ್ಳೆಯ ಉದ್ದೇಶಗಳು ಇಟ್ಕೊಂಡಿದ್ದೀರೋ ಗೊತ್ತಿಲ್ಲ.
ಕೂಡ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಕಾಲೇಜು ಪ್ರಾಂಶುಪಾಲೆ ಕ್ಲಾರಾ ರೇಷ್ಮಾ ಮಾತನಾಡಿ ಚಿತ್ರ ಶತಮಾನೋತ್ಸವ ದಿನ ಆಚರಿಸಲೆಂದು ಶುಭ ಕೋರಿದರು. ಈ ಸಂದರ್ಭ ಸಮಾಜ ಸೇವಕರಾದ ರಂಜನ್, ಇರ್ಫಾನ್, ಅಜೀಜ್, ಕಾರ್ಯಕ್ರಮ ಸಂಯೋಜಕ ಕೆಡಿ ಪ್ರಶಾಂತ್ ಸೇರಿದಂತೆ ನಾಯಕ ನಟ ರಕ್ಷಿತ್ ನಾಗ್, ನಾಯಕಿಯರಾದ ಸಂಜನಾ ದಾಸ್, ಅನೂಷಾ, ಚಿತ್ರತಂಡದವರು, ಕಾಲೇಜು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.